ಆನೆ ಕಾರ್ಯಾಚರಣೆ ಹತ್ತು ಗಂಟೆಗೆ ಶುರುವಾಗಬೇಕು.
ಹ್ಮ್
ಆನೆ ಕಾರ್ಯಾಚರಣೆನ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಮಾಡಿದರೆ ಅದು ಮಲೆನಾಡಲ್ಲಿ ಆಗಲ್ಲ. ಅದು ಯಾವ್ದಾರ ಬಾಳುಪೇಟೆ ಸೈಡೋ ಇಲ್ಲ ಬೇಲೂರು ಸೈಡೋ ಕಾಫಿ ತೋಟದಲ್ಲಿ ಮಾಡ್ಬೋದು.
ಹ್ಮ್
ಬಿಟ್ಟರೆ ಐದು ಗಂಟೆ ಮೇಲೆ ಕಾರ್ಯಾಚರಣೆ ಮಾಡೋಕ್ಕೆ ಕಾನೂನೇ ಇಲ್ಲ.
ಹ್ಮ್ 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 ಹ್ಮ್
ಆದರೂ ಇಂಥ ಮಲೆನಾಡಿನ ಇಂಥ ತಿಕ್ ಫಾರೆಸ್ಟು, ಈ ಎವರ್ಗ್ರೀನ್ ಫಾರೆಸ್ಟ್ ಕಾಡೊಳಗೆ ಅದರೊಳಗೆ ಬುಷ್ ಕಾಡು ಇರೋ, ಬುಷ್ ಅಂದರೆ ಪೊದೆ ಕಾಡು ಇರೋದ್ರಿಂದ ಈಗ ನೀ ಈಗ ಡಾಟ್ ಮಾಡಿದರೆ ಒಂದು ಕಡ್ಡಿಗೆ ಸಿರಿಂಜ್ ತಡೆದ್ರೆ ಸಾಕು, ಅದು ಗುರಿ ತಪ್ಪಿ ಮೇಲೆ ಹೋಗ್ತದೆ.
ಹ್ಮ್ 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 ಹ್ಮ್
ಆಮೇಲೆ ಇದು ಸಮಯನೂ ಅಲ್ಲ.
ಹ್ಮ್
ಸುಮ್ಮನೆ ಇಷ್ಟು ಗಾಡಿ, ಇಷ್ಟು ಆನೆ, ಇಷ್ಟು ಸಿಬ್ಬಂದಿಗಳು, ದುಂದು ವೆಚ್ಚ, ಯಾಕೆ ಮಾಡಬೇಕು ಗೊತ್ತಿಲ್ವಾ? ಇವತ್ತು ಹೊಸ್ತ ಇವರಿಗೆ.
ಹ್ಮ್
ಯಾಕೆ ಮೂರು ಗಂಟೆ ಮೇಲೆ ನಾಲ್ಕು ಗಂಟೆ ಮೇಲೆ ಕಾಡಿಗೆ ಹೋದ್ರು? ಇಷ್ಟೊಂದೆಲ್ಲ ಇದೆಲ್ಲ ಬೇಕಿತ್ತ? ಒಟ್ಟಾರೆ ಮೊನ್ನೆ ಕರಡಿ ಆನೆ ಕಾರ್ಯಾಚರಣೆನ ನಾವು ಹೊಗಳಿವಿ, ಎಲ್ಲರೂ ಹೊಗಳಿದ್ದೀವಿ, ಅವ್ರಿಗೆ ನಾವು ನೂರು ಮಾರ್ಕ್ಸ್ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಆದರೆ ಈ ಇವತ್ತಿನ ಇವರ ಕಾರ್ಯಾಚರಣೆ ಉಂಟಲ್ಲ, ಇದು ಸುಮ್ಮನೆ ದುಂದು ವೆಚ್ಚ.
ಹ್ಮ್ ಆ, ಅರ್ಜುನ ಕೊಂದ ಮೇಲೆ ಇದೇ ಮೊದಲನೇ ಬಾರಿಗೆ ಈ ಒಂದು ವ್ಯಾಪ್ತಿಯಲ್ಲಿ, ಈ ಒಂದು ವಲಯದಲ್ಲಿ ಇವತ್ತು ಕಾರ್ಯಾಚರಣೆ ಮ- ಪ್ರಾರಂಭ ಹಿಡಿಬೇಕು, ಸೆರೆ ಹಿಡಿಬೇಕು ಅಂತ ಹೇಳಿದ್ರು. ಇಷ್ಟು ದಿನ ಸೆರೆ ಹಿಡಿಯಕ್ಕೆ ಅರ್ಜುನ ಕೊಂದ ಮೇಲೆ ಎಲ್ಲರೂ ಅರಣ್ಯ ಇಲಾಖೆ ಕೂಡ ಎಲ್ಲರೂ ಭಯಪಟ್ಟಿದ್ರು. ಸರಿ, ಮುಂದೆ ಇವರು ಯಶಸ್ವಿ ಆಗ್ತಾರಂತ ಹೇಳ್ತೀರಾ ಸರ್?
ಮುಂದೆ ಯಶಸ್ವಿ ಆಗ್ಬೋದು, ಆದರೆ ಹಿಂದೆ ನಮ್ಮ ಶಾರ್ಪ್ ಶಾರ್ಪ್ ಶೂಟರ್ ವೆಂಕಟೇಶಣ್ಣ ಇದ್ದಾಗ ಹೇಗೆ ಆನೆಯಿಂದ ಇಳಿದು ನಡ್ಕೊಂಡು ಹೋಗಿ ನೆಲದ ಮೇಲೆ ನಿಂತ್ಕೊಂಡು ಹೊಡಿತಿದ್ರು, ಆ ರೀತಿ ಹೊಡೆದ್ರೆ ಮಾತ್ರ ಸಕ್ಸಸ್ ಆಗ್ಬೋದು. ಇಲ್ಲ ಅಂದರೆ ಇಂಥ ಕಾಡುಗಳಲ್ಲಿ ಆನೆಗಳ ಮೇಲೆ ಹೋಗಿ ಸಾಕಿದ ಆನೆಗಳ ಮೇಲೆ ಕುತ್ಕೊಂಡು ಹೋಗಿ ಹೊಡೆಯೋಕ್ಕೆ ಸಾಧ್ಯನೇ ಇಲ್ಲ. ಅದು ಕಾಫಿ ತೋಟ ಅಲ್ಲ ಇದು. ಮೊದಲನಾಗ ಹೇಳೋದು ನಾನು, ಇದು ಮಲೆನಾಡು ಪಕ್ಕಾ ಎವರ್ಗ್ರೀನ್ ಫಾರೆಸ್ಟ್ ಇದು. ಇದ್ರೊಳಗೆ ಆನೆ ಮೇಲೆ ಹೋಗಿ ಹೊಡೆಯೋಕ್ಕೆ ಸಾಧ್ಯ ಇಲ್ಲ.